ಹದಿನೇಳನೇ ತಾರೀಕು ಬಂದ್ಬಿಡಿ. ಆರೋಗ್ಯ ಶರಣ್ ಕುಮಾರ್.
ಶರಣ್ ಕುಮಾರ್ ಆರು ಹದಿನೇಳು ತಾರೀಕು ಯಾರಪ್ಪ ಶರಣ್ ಕುಮಾರ್?
ಹೇಳ್ಬಿಡಿ ಹೇಳ್ಬಿಡಿ. ಶರಣ್ ಶರಣ್ ಕುಮಾರ್ ಹದಿನೇಳನೇ ತಾರೀಕೆ ಬರಬೇಕು.
ನೀನು ಹದಿನೇಳೇ ಬಂದ್ಬಿಡು.
ಹಾ,
ಹೇಳಿದ ಅರ್ಥ ಆಯ್ತಾ? ಆಮೇಲೆ ನಿಮ್ದು ನಾನು ಹೇಳ್ತೀನಿ, ಕ್ಲೋಸ್ ಆದ್ರೆ ಮುಗಿತ್ ಬಿಡು ಅಂತ ಮತ್ತೆ ಅಪರಾಧ ಚಟುವಟಿಕೆ ಭಾಗಿಯಾದ್ರೆ ಮತ್ತೆ ರಿಓಪನ್ ಆಗುತ್ತೆ. ಇದು ತಾತ್ಕಾಲಿಕ. ಸಪೋಸ್ ಕ್ಲೋಸ್ ಆದ್ರೂ ಹಾಗೆ ಇಟ್ಟಿರ್ತೀವಿ, ಮತ್ತೇನಾದ್ರು ಯಾವ್ದಾದ್ರು ಕೇಸಲ್ಲಿ ಇನ್ವಾಲ್ವ್ ಆದ್ರೆ ರಿಓಪನ್ ಆಗುತ್ತೆ. ನಮ್ ಬಿಡಪ್ಪ ಮುಗೀತು ಅಂತ ಹೇಳ್ಬಿಟ್ಟು ಇದೆಲ್ಲ ನಿಮ್ದು ಯಾಕೆ ಮಾಡ್ತಾ ಇದೀವಿ ಅನ್ನೋದಾದ್ರೆ, ಹತ್ತು ವರ್ಷ ಯಾವ್ದು ಕೇಸ್ ಇಲ್ಲ ಅನ್ನೋದಕ್ಕೆ ಕ್ಲೋಸ್ ಮಾಡಕ್ ಪ್ರಪೋಸಲ್ ಕಳಿಸ್ತಾ ಇದೀವಿ.
आप गलत ಏನಾದರೂ ಹೊರಗಡೆ calling sir.
ಸಪೋಸ್ ಕ್ಲೋಸ್ ಆದ್ರೂ ಟೆಂಪ್ರವರಿ ಕ್ಲೋಸ್ ಆಗಿರುತ್ತೆ, ಮತ್ತೆ ರಿಓಪನ್ ಓಪನ್ ಆಗುತ್ತೆ ಕೇಸ್ ಕೇಸಲ್ಲಿ ಇನ್ವಾಲ್ವ್ ಆದ್ರೆ. ಅರ್ಥ ಆಯ್ತಾ?
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ನಿಮ್ದು ಹೇಳ್ತೀವಿ ನಾವು ಫರ್ದರು, ಅಲ್ಲಿವರೆಗೂ ವೆಯ್ಟ್ ಮಾಡಿ. ಈಗ ಹೇಳಿದ ಅರ್ಥ ಆಯ್ತಾ ಎಲ್ರಿಗೂ? ಈಗ ಬರ್ದೇ ಇದ್ದವ್ರು ಇದ್ರೆ ಅವ್ರಿಗೆ ನೆಕ್ಸ್ಟ್ ಪ್ರೊಸೀಡಿಯರ್ ಹೇಳಿದೀನಿ ನಾನು ಏನಾಗುತ್ತೆ ಅಂತ, ಅದಕ್ಕೆ ಅವಕಾಶ ಕೊಡ್ಬೇಡಿ. ನೆಕ್ಸ್ಟ್ ಇಲ್ಲ ಗಡಿಪಾರು ಇಲ್ಲ ಗುಂಡಾಟು. ಆಯ್ತಾ ಮಲ್ಲಿಕಾರ್ಜುನ?
ಹ್ಞೂ ಆಯ್ತು ಸರ್.
ಎಲ್ಲಾರ್ದು ಇದಾಯ್ತಾ?
ಹ್ಞೂ ಸರ್.
ಇದು ರೋಡ್ ರಿಜಿಸ್ಟರ್
ಅಪ್ಡೇಟ್ ಮಾಡಿದ್ದೀವಿ,
ಸರ್, ಒಂದು ನಾಲ್ಕು ಜನ ಪೆಂಡಿಂಗ್ ಇದೆ ಸರ್.
ಯಾರ್ದು?
ಬರ್ಕೊಂಬಿಡಿ ಯಾರ್ಯಾರು.
ಸರ್, ಶೇಖ್ ತಜ್ಮುಲ್, ಅಜಂ ಪಾಷಾ, ಸುಲ್ತಾನು ಮತ್ತೆ ತನ್ವೀರ್ ಅಹಮದ್ ಸರ್.
ಹ್ಮ್ ಮತ್ತೆ ಯಾವಾಗ ಫೋನ್ ಮಾಡಿದ್ರು ಬರ್ಬೇಕು, ಅಟೆಂಡ್ ಮಾಡ್ಬೇಕು, ಬಂದ್ ಹೋಗ್ಬೇಕು.
ಫೋನ್ ಅಟೆಂಡ್ ಮಾಡಬೇಕು.
ಏರಿಯಾದಲ್ಲಿ ಏನಾದ್ರು ಅಲ್ಲಿ ಅವ್ರಿಗವ್ರಿಗೆ ಬೆದರಿಕೆ ಹಾಕೋದು, ಎದುರಿಸೋದು, ಯಾವ್ದಾದ್ರು ಗಲಾಟೆಯಲ್ಲಿ ಇನ್ವಾಲ್ವ್ ಆಗೋದು, ಕೇಸಲ್ಲಿ ಇನ್ವಾಲ್ವ್ ಆಗೋದು ಆದ್ರೆ ಕೇಸ್ ಜೊತೆಗೆ ಮತ್ತೆ
ಪೆಟ್ಟಿ ಕೇಸು ಎನ್ ಸಿ ಅದನ್ನು ಎಂಟ್ರಿ ಆಗುತ್ತೆ.
ಹಾ ಒಂದ್ ಸಣ್ಣ ಕೇಸ್ ಆಗ್ಲಿ ಯಾವ್ದ್ರಲ್ಲೂ ಇನ್ವಾಲ್ವ್ ಆಗ್ಬಾರ್ದು. ಅರ್ಥ ಆಯ್ತಾ?
ನೋಡಿ, ಇವರಿಗೆ ನೀವು ಕ್ಲೋಸ್ ಮಾಡಿಸ್ಕೊಳ್ಬೇಕಂತಂದ್ರೆ ಸಾರ್ ಹೇಳ್ತಿರೋದೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು ಎಲ್ಲ ಮಾತ್ರ.
ಅಜ್ಜು ಸರಿ ಆಯ್ತು.
ನಾಳೆ ಅಟೆಂಡ್ ಆಗಿ. ನಾಳೆ ಹನ್ನೆರಡನೇ ತಾರೀಕು ಲಕ್ಷ್ಮೀನಾರಾಯಣ, ಸಂದೀಪ್, ಸಂತೋಷ್, ಮತ್ತೆ ಬಾಬು, ಭಾನುಪ್ರಕಾಶ್, ಬಾಬು ಭಾನುಪ್ರಕಾಶ್.
ಅವ್ರಿಗೆ ಯಾರು ಬಂದಿಲ್ಲ ಫೋನ್ ಮಾಡಮ್ಮ, ಅವ್ರಿಗೆ ಕನ್ವೆ ಮಾಡ್ರ. ಬಂದಿಲ್ಲ ಅಂದ್ರೆ ಬರೋದು ಬೇಡ.
ನಿಮ್ಮದು ನಾಳೆ ಐದು ಜನ.
ಎಷ್ಟು ಜನ ಬರ್ತಾರ ಒಂದು
ನೋಡಿ ಇವಾಗ ಹೇಳ್ಬಿಡ್ತಾರೆ ಡೇಟ್ಗಳು ಯಾರ್ಯಾರು ಆ ಡೇಟ್ ಬರ್ಬೇಕು.
ಕೇಳ್ಕೊಳ್ಳಿ.
ನೀವು ಇಷ್ಟು ಜನ ನಾಳೆ ನಾಳೆ ಐದು ಜನ.
ಹನ್ನೆರಡನೇ ತಾರೀಕು
ಮತ್ತೆ ಮೊಹಮ್ಮದ್ ಮುಜಾಮಿಲ್, ಜಾಕೀರ್ ಅಜೀಜು, ಅಯೂಬ್ ಪಾಷಾ, ಮತ್ತೆ ಸುಲ್ತಾನ್.
ಸುಲ್ತಾನ್ ಬಿ ಸೈದ್, ಸುಲ್ತಾನ್ ಬಿ ಸೈದ್
ಇದ್ದೀರೇನಪ್ಪ ಇಲ್ಲಿ?
ನೀವು ನೀವು ಹದಿಮೂರನೇ ತಾರೀಕು ಹದಿಮೂರು
ಕೇಳಿಸ್ಕೊಂಡಿರಾ? ಹದಿಮೂರನೇ ತಾರೀಕು ಬರ್ಬೇಕು, ಒಬ್ಬರು ಸೆಕ್ಯೂರಿಟಿ ಕರ್ಕೊ ಬರ್ಬೇಕು.
ಹಾ ಹದಿಮೂರು. ಅಕ್ಬರ್ ಖಾನ್, ಸೈಯದ್ ಇರ್ಷಾದ್, ಯಾರ್ಯಾರು ಇಲ್ಲ ಪಕ್ಕದ ನಿಂತ್ಕೊಂಡ್ಬಿಟ್ರೆ
ಆಯ್ತಾಯ್ತು ಹೇಳ್ಬಿಡು.
ಮತ್ತೆ ಫೋನ್
ಸೈಯದ್ ನವಾಜ್.
ಹೇಳಿಲ್ಲ ಯಾರು, ಅಜಂ ಪಾಷ ಮಾತಾಡಲಿಲ್ಲ.
ಮತ್ತೆ ಶೇಖ್ ತಜ್ಮುಲ್, ನೀವಿಷ್ಟು ಹದಿನಾಲ್ಕನೇ ತಾರೀಕು. ಹತ್ತನೇ ತಾರೀಕು ಸೈಯದ್ ಇಬ್ರಾಹಿಂ, ಅಫ್ಜಲ್ ಪಾಷಾ, ಆಮೇಲೆ ಮೊಹಮ್ಮದ್ ನೌಸೀರ್, ವಸೀಂ ಬೇಗು, ತನ್ವೀರ್ ಅಹಮದ್, ನೀವು ಇಷ್ಟು ಜನ ಹದಿನೈದನೇ ತಾರೀಕು. ನದೀಮ್, ನೀವು ಇಷ್ಟು ಹದಿನೈದನೇ ತಾರೀಕು.
ಯಾವ ಡೇಟ್ ಗೊತ್ತಾಯ್ತನಪ್ಪ?
ಹದಿನಾರನೇ ತಾರೀಕಿಗೆ ಹೇಳಿ ಲಾಸ್ಟ್.
ಈಗ ಹೇಳಿದ ಹದಿನಾರನೇ ತಾರೀಕು ಇಷ್ಟು ಜನದ್ದು.
ಅಜರ್ ಪಾಷಾ ಹದಿನೇಳನೇ ತಾರೀಕು.
ಯಾರು?
ಅಜರ್ ಪಾಷಾ ನರ್ಸಿಂಗು ಲಿಯಾಕತ್ತು ಹದಿನೇಳನೇ ತಾರೀಕು. ಹ್ಮ್ ಹದಿನೇಳನೇ ತಾರೀಕು. ಹದಿನೆಂಟನೇ ತಾರೀಕಿಗೆ ಶಶಿ ಶರಣ್ ಕುಮಾರ್.
ನೀವು ಬೆಳಿಗ್ಗೆ ಹತ್ತು ಗಂಟೆಗೆ ಇರ್ಬೇಕು ಸ್ಟೇಷನ್ ಹತ್ರ.
ಏ ನಿಮ್ ನಿಮ್ ಡೇಟ್ ಜ್ಞಾಪಕ ಮಾಡ್ಕೊಂಡಿದ್ದೆ, ಗೊತ್ತಿದ್ಯಾ? ಬೇಗ ಎಲ್ಲ ಗೊತ್ತಾಯ್ತಾ?
ಇಲ್ಲ ಅಂದ್ರೆ ನೆಕ್ಸ್ಟ್ ಬಂದಿಲ್ಲ ಅಂದ್ರೆ ನೆಕ್ಸ್ಟ್ ಗಡಿಪಾರಿ ಮಾಡಬೇಕು.
ತಗೊಂಡೋಗ್ಬೇಕು, ತಗೊಂಡೋಗ್ಬೇಕು. ಪಾಣಿ ಗಿಣಿ ಎಲ್ಲ ಎಂಟೇ ಹಾಕ್ಬೇಕಿತ್ತು ಪೇಪರ್ಗೆ.
ಫೋನ್ ನಂಬರ್ ಕಾರ್ಡ್ ಆಗಿದೆಯಾ?
ಅದು ಮತ್ತೆ ಎರಡು ನಿಮಿಷ.
ನೀವು ಇಲ್ಲಿದ್ರಲ್ಲ ಈಗ ಎಂಟು ಜನ, ನೀವು ಇನ್ಸ್ಪೆಕ್ಟರ್
ನೋಡೋಣ ಇನ್ಶಾಲ್ಲ.
ಜನ ಈ ಕಡೆ ಇದ್ರು. ನರ್ಸಿಂಗ್.
ಬೋಲೆ.
ಏಯ್ ಏಯ್ ನಬಿ.